ಏಯ್, ಒಂದು ಮಾಡಿರೋ ಲೈಟಾಗಿ.
ಹೇಳಿ ಸರ್. ಸರ್, ಬನ್ನಿ ಬನ್ನಿ, ಪಾಯಿಂಟ್ ಬನ್ನಿ.
ಸರ್.
ಬನ್ನಿ. ಓಕೆ ಸರ್, ಈಗ ಅವ್ರು ಹೇಳ್ತಾರದು ಅಂತ ಹಂಗಿಲ್ಲ. ಫಸ್ಟ್ ಆಫ್ ಆಲ್ ನಾನೇನು ಡಿಸೈಡ್ ಮಾಡಿದೆ, ಈಗ AC madam ಹೋಗಿದ್ದೆ, ಅಷ್ಟು ಸುಲಭವಾಗಿ ನನಗೆ ಕೊಡೋಕೆ ಬರ್ತಾ ಇಲ್ಲ, ಆಯಿತಾ? Let as a engineer I have to check the soil. ಇದು ಫಿಲ್ಡ್ ಸಾಯಿಲ್ ಅಂತ ತಾವು ಹೇಳಿದಿರಾ, ನಮ್ಗೆ ಮುಂಚೆನೂ ಗೊತ್ತಿದೆ, ಕಾಣ್ತಾನೂ ಇದೆ.
ಹೌದು, ಇದು ಒಂದು ವಾರ ಒಂದು ವಾರ.
ನೋಡಿ, ಇಲ್ಲಿ ಕಾಣುತ್ತೆ. ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್.
ಹಾಂ,
ಇದು ಇಷ್ಟು ಫಿಲ್ ಸಾಯಿಲು, ಇದು ಕೆಳಗಿದೆಯಲ್ಲ ನಂಗೆ ಗೊತ್ತಿಲ್ಲ. ಆದರೆ ಇದಕ್ಕೆ ಒಂದು ಮಲೆನಾಡು ಇಂಜಿನಿಯರಿಂಗ್ ಇದಿದೆ, let them come. ಯಾಕಂದರೆ ಅವ್ರು ಪ್ರೊಫೆಸರ್ಸ್ ಇರ್ತಾರೆ, ಸಾಯಿಲ್ ಬಗ್ಗೆ ಗೊತ್ತಿರುತ್ತೆ ಒಂದು, ಮತ್ತು ನಮಗೂ ಗೊತ್ತಿದೆ, ಕಣ್ಣಿಗೆ ಕಾಣುತ್ತೆ.
ಹೌದು,
ಸ್ಟಿಲ್ ನನಗೆ ಎಕ್ಸ್ಟ್ರಾ ಒಂದು ಇದು ಬೇಕು, ಟೈಮಿಲ್ಲ ನನಗೆ. ಅದ್ರ ಸಾಯಿಲ್ ಟೆನ್ಸ್, ಈ ಸಾಯಿಲ್ ಆಗುತ್ತಾ, ಇದ್ರ ಕೆಳಗೆ ಗಟ್ಟಿ ಇದೆಯಾ, ಇದ್ರ ಕೆಳಗೆ ಇಳಿದೋಗ್ಬಿಡುತ್ತಾ, ಮತ್ತು ಆ ವೈಬ್ರೇಷನ್ಗೆ ಇದು ರೆಸಿಸ್ಟ್ ಆಗುತ್ತಾ?
ಒಂದು ಹೌದು, ಆಗುತ್ತಾ ಆಗಲ್ವ? ನಿಲ್ಲುತ್ತಾ?
ಮೇಯ್ನಾಗಿ ಅಲ್ಲಿ ಮಕ್ಕಳು ಮರಿನೇ ಹತ್ತದು.
ಹೌದು,
ಬರೀ ಇದು ಬಿದ್ದರೆ ಪರಲ್ಲ, ಮಕ್ಕಳು ಯಾರ ಮೇಲೆ ಬೀಳುತ್ತೋ they will also effect. ಆ ಕರ್ಮ ಮಾಡ್ಕೊಳಕ್ಕೆ ನಾನಂತೂ ರೆಡಿ ಇಲ್ಲ, not as a engineer, as an individual.
100%. ನನ್ನ
ಅದು ಅದಕ್ಕೆ ಪ್ರಾಪರ್ ಐಸ್ ಅವ್ರು ಅಲ್ಲಿ ಮಾಡಬೇಕು ಅಂತಿದ್ದಾರೆ, ಇಲ್ಲಿಂದ ಅಲ್ಲಿಂದ ಅಲ್ಲಿಗೆ.
ಸತ್ಯ
If they do only
sir, ಅಂದರೆ ಈ ಜಾಗ ಕಮೆನ್ಸ್ಮೆಂಟ್ ಆಗೋ ದಿನ ಫಸ್ಟ್ನೇ ದಿನ ನಾವೆಲ್ಲ ವಿಸಿಟ್ ಮಾಡಿದ್ದೆ. ನಾನು ನಮ್ಮ ಕೆಲವು ಸದಸ್ಯರೆಲ್ಲ ವಿಸಿಟ್ ಮಾಡಿದ್ವಿ. ಬಟ್ ಆ ಸೈಡಲ್ಲಿ ಏನು ಫುಲ್ಫಿಲ್ ಆಗಿಲ್ಲ ಮೇಡಮ್. ಫುಲ್ಫಿಲ್ ಏನು ಗುಂಡಿ ಕೊಟ್ಟದ್ದು ಏನಿದ್ದಾವೆ.
that's what he has seen.
ಹಾಂ, ಸ್ಟಾರ್ಟಿಂಗಲ್ಲೇ ನಾನು ಸೀನ್ ನೋಡಿದ್ದೆ. ಒಂದಿಷ್ಟು ಒಂದು ಅರ್ಧ ಇಂಚು ಈ ಗುಂಡಿಗಳು ಹಾಕಿದ್ದಾರೆ. ಅದು ಬಿಟ್ಟರೆ ಅವರು ಅಲ್ಲಿ ಆ ಭಾಗದಲ್ಲಿ ಸಾಯಿಲ್ ಹಾಕಿಲ್ಲ, ಫುಲ್ಫಿಲ್.
ಅದು ಅವರ ಪ್ರಕಾರ.
ಅಲ್ಲ, ನಾನು
ಒಂದು ನಿಮಿಷ
ಹೇಳಿ ಸರ್, ಹೇಳಿ ಸರ್.
ಮಧ್ಯದಲ್ಲಿ ಸಾರಿ ಸರ್, ಅಲ್ಲಿ ಕಾಣಿಸ್ತಿದೆಯಲ್ಲ ವಿಶಾಲ್ ಮಾರ್ಟ್, ಆ ಬಿಲ್ಡಿಂಗ್ ವಿಶಾಲ್ ಮಾರ್ಟ್, ಅದು ನನ್ನ ಕಸಿನ್ದು, ಬೇರೆ ಯಾರ್ದು.
ಹ್ಞೂ, ಯಾವುದು ಸರ್? ಹಾಂ, ವಿಶಾಲ್ ಮಾಡಿ. ಓಕೆ. ಹಾಂ ಹಾಂ ಹಾಂ. ಹ್ಞೂ
ಅದನ್ನು ನಾವು ಈ ಜಾಗದಲ್ಲಿ ಇಲ್ಲಿ ನಿಂತಿದ್ದೀವಿ ಈಗ ಪ್ರೆಸೆಂಟ್.
ಹ್ಞೂ, ಓಕೆ.
ಆ ಜಾಗ ಎಲ್ಲಿದೆ? ಇದೆಲ್ಲಿ 5 ಅಡಿ ಆಗಿದ್ದೀವಿ ಸರ್. ರಜಾಕ್ ಸರಿಗೆ ಗೊತ್ತು ಅನ್ಕೋತೀವಿ, 5 ಅಡಿ ಆಗಿರೋದು.
ಹ್ಞೂ ಹ್ಞೂ
5 HP motor ತಂದು ನೀರು ತೆಗಿಬೇಕು.
ಹ್ಞೂ ಹ್ಞೂ.
ಯಾವಾಗ? ಈ ಒಂದು 2 ತಿಂಗಳಿಂದ
ಹಿಂಗೆ. ಹಾಂ ಹಾಂ.
5 HP motor ತಂದು ಒಂದು ತಿಂಗಳು ಸತತವಾಗಿ ತೆಗೆದು ಆಗದಲ್ಲೇ ಡೈರೆಕ್ಟ್ ಕಾಂಕ್ರೀಟ್ ಮಿಕ್ಸ್ ಮಾಡಿ ಹಾಗೇನೆ ಹಾಕಿ ಫೌಂಡೇಶನ್.
ನೀರು ಹೊಡೆಯೋದು. ಹ್ಞೂ ಹ್ಞೂ.
ಅಂದರೆ ಅಲ್ಲಿಗೂ ಇಲ್ಲಿಗೂ ಹೆಚ್ಚು ಕಮ್ಮಿ ಒಂದು 500 ಮೀಟ್ರ್ ಡಿಫ್ರೆನ್ಸ್ ಇದೆ ಅನ್ಕೋತೀವಿ ಅಲ್ವಾ?
ಅಷ್ಟೇ ಅಷ್ಟೇ ಸರ್, ಅಷ್ಟೇ.
500 ಮೀಟ್ರು ಇನ್ನೂ ಹೊಳೆ ಹತ್ರಕ್ಕಿದ್ದೀವಿ.
500 ಮೀಟರ್ ಇಲ್ಲ.
ಹೌದು ಹೌದು.
ಈ ಕಡೆ ಹೊಳೆ ಹತ್ರಕ್ಕೆ ಬಂದ್ವಿ, ಅದು ಇನ್ನೂ ಹೊಳೆಯಿಂದ ಆ ಕಡೆಗಿದೆ.
ಆಚೆ ಆಚೆ ಇದೆ.
ಅಲ್ಲಿಗೆ ಲೆಕ್ಕ ಹಾಕಿ ಇದ್ರ ಕೆಳಗೆ ಹಿಂಗಿದೆ.
ಹ್ಞೂ,
ಯಾಕೆಂದರೆ ಇದನ್ನು ನಾವು ಪ್ರತಿ ವರ್ಷ ನೋಡೋರು, ನೀವು ಹೊಸಬ್ರು ಬಂದಿದ್ದೀರಾ, ಪ್ರತಿ ವರ್ಷ ನಾವು ನೋಡ್ತಾ ಇರೋರು ಹೆಂಗೆ ಅಂದರೆ, ಇದು ನಾವು ನಿಂತಿದ್ದೀನಲ್ಲ, ಇದಕ್ಕಿಂತ ಉದ್ದ ಇಟ್ಟಿಗೆ ಗುಂಡಿ ಇದು.
ಹೌದು ಹೌದು ಸರ್. ಹ್ಞೂ ಹ್ಞೂ ಇದು
ಇದು ಇಟ್ಟಿಗೆ ಗುಂಡಿ, ಇಟ್ಟಿಗೆನ ಕುಯ್ತಾ ಇದ್ದಂಥ ಜಾಗ ಪ್ರೆಸೆಂಟ್.
ಒಂದು 15 ಅಡಿ ಆಳ ಇರ್ಬೋದು
ಓಕೆ,
ಹಾಂ
ಕೆಳಗಡೆ.
ಗದ್ದೆಗಳು.
ಅದನ್ನ ಹೇಳಿದ್ರ ನೀವು
ಹೌದು. ಮತ್ತೆ ಇವಾಗ ಬೆಳಗ್ಗೆ DC madam ಹತ್ರನೂ ಮಾತಾಡಿದೆ.
ಓಕೆ.
DC ಮೇಡಮ್ಗೂ ನಾನು ಮನವರಿಕೆ ಮಾಡಿದೆ. ಮೇಡಮ್ ಸಹ ಈಗಲೂ ಮೆಸೇಜ್ ಮಾಡಿದ್ದಿಲ್ಲ ಇದೆ, ಈಗ ಮಾಡಿದ್ರು. AC ಅವ್ರಿಗೆ ಮಾತಾಡಿ ಸರ್, ಇಮಿಡಿಯೇಟ್ ನಾನು ಸ್ಪಾಟಿಗೆ ಕಳಿಸ್ತಾ ಇದ್ದೀನಿ ಅಂದರು.
ಸರ್ ಸರ್
ಹ್ಞೂ
ಅವರೇ ಹೇಳಿದ್ರು ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಲ್ಲಿ ಯಾರೊಬ್ರು ಇದ್ದಾರೆ, ಅವ್ರ ಹತ್ರ ಸಾಯಿಲ್ ಟೆಸ್ಟ್ ಮಾಡಿ.
ಹಾಂ ಹಾಂ ಹ್ಞೂ
ಬಟ್ ಲಾಸ್ಟಿಗೆ ನಾವು ಯಾರೂ ಜವಾಬ್ದಾರಿ ತಗೊಳ್ಳಲ್ಲ, PWD ಅವರು ತಗೋಬೇಕು.
ಹ್ಞೂ
ಅವರು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟರೆ ನಾವೇನು ಮಾಡೋಂಗಿಲ್ಲ, ಅದ್ರ ಜವಾಬ್ದಾರಿ ಇವ್ರ ತಲೆ ಮೇಲೆ ಇರುತ್ತೆ ಅಂತ ನೇರವಾಗಿ.
ಓಕೆ ಓಕೆ.
ಇದಿಷ್ಟು ವಾಸ್ತವ.
ಇದು ತೂಗು ಕತ್ತಿ
ಪಾಯಿಂಟ್ಸು.
ನಾನು ಯಾಕೆ ಅಡ್ಡ ಒಂದು ಇದ್ರ ಮೇಲೆ ಇಡ್ಲಿಲ್ಲ.
ಹಾಂ,
ಹೀಗೆ ಅಲ್ಲ, ಬೀಳ್ಬೋದು ಅಥವಾ ಹಿಂಗೆ ಅಲ್ಲಾಡ್ತಾನೆ ಇರ್ಬೋದು.
ಹಾ, ಬಟ್ ನಾನು ಹೇಳೋದು ನನ್ನ ಇದ್ರ ದುರುದ್ದೇಶ ಏನೂ ಇಲ್ಲ ಸರ್.
ಟಬಕ್ಕಂತ ಬಿದ್ದರೆ ಬಟ್ ಏನೂ ಆಗೋದು ಬೇಡ.
ಹೌದು, ಹಾಂ, ಹೌದು ಹೌದು.
ಸಕಲೇಶ್ಪುರದ ಜಾತ್ರೆ ನಡಿಬೇಕು ನಮ್ಮ ಆಸೆ, ಬಟ್ ಯಾರಿಗೂ ಅನಾಹುತ ಆಗದಿರೋ ರೀತಿಯಲ್ಲಿ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
ಎಲ್ಲಿ ಮೇಡಮ್?
ನಮ್ಮ ಅಧ್ಯಕ್ಷ ಪರಿಚಯ
ಸರ್ ನಮ್ಮ ಅಧ್ಯಕ್ಷ.
ಮೇಡಮ್ ಪರಿಚಯ.
ಹಾಂ.
ನಮ್ಮ ಮೇಡಮ್ ಅವರು
ಪರಿಚಯನಾ? ಹ್ಞೂ ಹೌದು.
ಓಕೆ ಓಕೆ ಸರ್, ಈಗ
ಹಂಗೆ DC madam ಅದನ್ನೇ ಹೇಳಿದ್ದು.
ಹಾಂ, ಓಕೆ ಸರ್, ಆಯಿತು.
ಹಾಗಾಗಿ
ಪ್ಲೀಸ್ ನಿಮಿಷ. ಈಗ ಆ ಪರ್ಟಿಕ್ಯುಲರ್ ಏರಿಯಾ ಎಲ್ಲಿ ಮಾಡ್ತಾರೆ ಅನ್ನೋದನ್ನ ಕನ್ಫರ್ಮ್ ಆಗಿ ನಾಳೆ ಇಲ್ಲಿ ಹೇಳ್ಬಿಟ್ಟು ಇಲ್ಲಿ ಮಾಡಿದ್ರೆ ತಪ್ಪಾಗತ್ತೆ.
ಹ್ಞೂ ಹ್ಞೂ
ನಮ್ಗೆ ಹೇಳ್ಬೇಕಾದ್ರೆ ಹಿಂಗೆ ಅಂದ್ಬಿಡ್ತೀವಿ, ಇಲ್ಲಿ ಸಾಯಿಲ್ ಟೆಸ್ಟ್ ಮಾಡಿರ್ತೀವಿ, ಅಲ್ಲಿ ಪೂರ್ತಿ ಡೆಪ್ತ್ ಆಗಿರುತ್ತೆ ಸಾಯಿಲ್.
ಹೌದು,
ಅಕಸ್ಮಾತ್ವಾಗಿ
ಸರ್, ಇಲ್ಲಿಗೆ ಬರುತ್ತೆ ಅಮ್ಯೂಸ್ಮೆಂಟ್ಸು. ನಿನ್ನೆ ಬಂದು ಮಾಡ್ಕೊಂಡು ನೋಡಿ ಮಾತಾಡ್ಕೊಂಡು ಹೋಗ್ತೀವಿ.
ಅಲ್ಲಿವರೆಗೆ ಬರುತ್ತೆ.
ನೋಡ್ಕೊಳ್ಳಿ
ನೋಡಿದ್ರ ಚೇಂಜ್ ಆಯ್ತೀಗ,
ಇಲ್ಲಿಗೆ ಬನ್ನಿ.
ನೋಡ್ಕೊಳ್ಳಿ, ನಾನು ಅದನ್ನೇ ಹೇಳಿದ್ದು.
ಈಗ ಅಲ್ಲಿವರೆಗೆ ಚೇಂಜ್ ಆಯ್ತೀಗ, ಅಲ್ಲಿಗೆ ಹೋಯ್ತೀಗ.
ಮೇಡಮ್, ಅಮ್ಯೂಸ್ಮೆಂಟ್ ಪಾರ್ಕ್ ಇಲ್ಲೇ ಇದ್ದಾರೆ, ಇವರು ಇಲ್ಲೇ ಇದ್ದಾರೆ,
ಎಲ್ಲಿದ್ದಾರೆ?
ನೋಡಿದ್ರಾ
ಇವ್ರು ಇಲ್ಲೇ ಇದ್ದಾರೆ. ಅವರು ಈ ಕಡೆ
ಎಲ್ಲಿ ಹೇಳಿದ್ದು ನಿಮಗೆ?
ಒಂದು ಇದು ಬೇರೆ ಹೊಸ ಅಲ್ಲಿ ತೋರಿಸಿದ್ವಿ, ಈಗ ಇಲ್ಲಿ ಹೇಳ್ತಾರೆ.
ಆ ಸೈಡು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಅಮ್ಯೂಸ್ಮೆಂಟ್ ಸೈಡ್.
ಯಾವುದು ಜಾಯಿಂಟ್ ವೀಲಾ?
ಜಾಯಿಂಟ್.
ಜಾಯಿಂಟ್ ವೀಲು ಮರಣ ಬಾವಿನ ಆ ಕಡೆ ಹೇಳಿದ್ದೀವಿ, ಆ ಗ್ರೌಂಡಲ್ಲಿ.
ಹೌದು
ಈ ಕಡೆ ಜಾಯಿಂಟ್ ವೀಲ್ ಹಾಕೊಂತೀರಲ್ವಾ?
ಹೌದು,
ಸರಿ, ನಾನು ಇಲ್ಲಿ ಹೇಳಿದ್ದೆ.
ಈ ಕಡೆ ಬೇಡ ಮೇಡಮ್, ಈ ಕಡೆ ಈಚೆಯಿಂದಲೇ ನಮಗೆ ಜಾಗನೂ
ಕೆಲಸ ಮಾಡಿ.
ಹೋಗಿ ಅಲ್ಲಿ ಮಾಡ್ಕೋತೀರಿ ಅಂದ್ರೆ ತೊಂದರೆ ಇಲ್ಲ
ಕ್ಲಾರಿಟಿ ಇದೆ.
ಇಲ್ಲ ಇಲ್ಲ, ಎವ್ರಿಥಿಂಗ್ should be plan ಮಾಡ್ಕೊಳ್ಳಿ.
ಸರ್. ನೋಡಿ ಒಂದ್ಸಲ. ಹಾಂ ಹಾಂ,
ಆ ಪ್ಲಾನಲ್ಲಿ ಮಾರ್ಕ್ ಮಾಡಿ, ಇಲ್ಲಿಲ್ಲೇ ಬರ್ತಾನೆ ತೋರಿಸಿ, ಅದಲ್ಲಲ್ಲೇ ಬರ್ಬೇಕು ನಾಳೆ ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ. ಹಂಗಾಗಿ ಅಲ್ಲ, ಪ್ಲಾನ್ ಯಾರಿದೆ, ಯಾರಿಗೆ ಬೇಕು ಅರ್ಜೆಂಟ್ ಬೇಕಾದ್ರೆ ಯಾರು ನೀವೆಲ್ಲ ಸುಮ್ಮನೆ ಅದು
ಹಲೋ, ಅಲ್ಲಲ್ಲ, ಅದು ನಮ್ದು ಆ್ಯಕ್ಚುಲಿ ನಾವು ಟೆಂಡರ್ ಕೊಟ್ಟಾಗಿದೆ.
ಹ್ಞೂ
ಟೆಂಡರ್
ಅಲ್ಲ, ಟೆಂಡರ್ is different madam.
ಅಲ್ಲಲ್ಲ, ನನಗೆ ಗೊತ್ತಾಯ್ತು, ಅವರು ಪ್ಲಾನ್ ಮಾಡ್ಬೇಕಲ್ಲ,
ಅವರು
ನಮ್ದು ಜಾಗ
ಅಂತ ಅವ್ರಿಗೆ ಹೇಳಿದೆ.
ಎಕ್ಸಿಕ್ಯೂಟ್ ಮಾಡಬೇಕು.
ಅಷ್ಟೇ ಸರ್, ಜಾಗ
ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ you should not come.
ಹಾಂ, ಜಾಗ ಅವ್ರು ಹೇಳ್ಬೇಕು.
Space ಅಷ್ಟೇ ನಮ್ಮದು.
ಅದು ನೀವೇನು ಹೇಳ್ತಿರಲ್ಲ, ಚೆಕ್ ಮಾಡಬೇಕು ಅಂತ ಹೇಳ್ತಾರೆ.
ಲೆಟರ್. ಹ್ಞೂ ಹ್ಞೂ
ಸಪೋಸ್ ಇದನ್ನೇ ಕೊಟ್ಟರೆ ಅವ್ರಿಗೆ ಯಾರಿಗೆ ಚೆಕ್ ಮಾಡಕ್ಕೆ ಕೊಟ್ಟರೆ ಇಷ್ಟು ಏರಿಯಾ ಕೊಡಿ, ವೆದರ್ it suitable ಅಂತ.
ಹ್ಞೂ.
ಸಪೋಸ್ ಅಲ್ಲಿ ತನಕ ಕೊಟ್ಬಿಟ್ರೆ ನೀವು ನಾಳೆ ಇಲ್ಲಿ ಇಲ್ಲಿ ಮಾಡಿದ್ರೆ
ಸರ್,
ಎಷ್ಟು HP ಅದು?
ತಪ್ಪಾಗುತ್ತೆ.
ನನ್ನ ಒಂದು ರಿಕ್ವೆಸ್ಟ್, ಆ ಸಾಯಿಲ್ ತಗೊಂಡೋಗ್ಬೇಕು, ಟೆಸ್ಟಿಗೆ ಹೋಗ್ಲಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಓಕೆ ಡನ್, ಬನ್ನಿ.
ಯಾಕೆ ಅಂದರೆ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಲಾಸ್ಟಿಗೆ ನಿಮ್ಮ ತಲೆಗೆ ಬರೋದು,
ಹ್ಞೂ
100% ನಿಮ್ಗೆ ಒಳ್ಳೇದೇ ಮಾಡ್ತೀನಿ
ಬೇರೆ ಯಾರ ತಲೆಗೂ ಬರಲ್ಲ.
ಹ್ಞೂ.
ಅಲ್ಲ.
ಲಾಸ್ಟಿಗೆ ನಿಮ್ಮ ತಲೆಗೆ ಬರೋದು.
ಕೊನೆಗೆ ಎಲ್ಲಿ ಹೋದ್ರೆ
ಸರಿ.
ಆ ಸಾಯಿಲ್ ತಗೋಬೇಕಾದ್ರೆ ನೀವು
ಕೊನೆಗೆ ಯಾವನ್ ಬಂದು ಹಿಂಗೆ ನಿಂತ್ಕೊಂಡು ನಾನು ನಿಂತ್ಕೊಂಡಿರ್ತೀನಿ.